ಅವ್ರಲ್ಲಿ ಏನೂ ಕೃಪೆ ಇಲ್ಲ ಇವರು ಮಾನವ ಸಾಗಾಣಿಕೆ ಮಾಡ್ತಾರಂತ ಹೇಳಿ ಇವರು ಮತಾಂತರ ಹೇಳಿ ಇವ್ರು ಅರೆಸ್ಟ್ ಮಾಡ್ಸಿದ್ರು ಯಾರು ಮಾಡ್ಸಿದ್ರಪ್ಪ ಅಂದ್ರೆ ಬಜರಂಗ ದಳಗರು ಮೆಲಿಟೇಷನ್ ಹೋಗಿ ಗ್ರವ್ ಹಾಕಿ ಅವ್ರಿಗೆ ಕಂಪ್ಲೇಂಟ್ ಮಾಡಿಸಿದ್ರೆ ಅವ್ರಿಗೆ ಅರೆಸ್ಟ್ ಮಾಡ್ಲೇಬೇಕಂತ ಹೇಳಿ ಬಜರಂಗ ದಳಗರು ಮತ್ತು ಬಿಜೆಪಿ ಕೂಡ ಮಾಡಿದ್ದಾರೆ ಇದೇ ಬಿಜೆಪಿ

ಯಾವ ರೀತಿ ಅಲ್ಪಸಂಖ್ಯಾತರಾಗಿರ್ಬೋದು ಪರಿಶಿಷ್ಟ ಜಾತಿಯವರಾಗಿರ್ಬೋದು ಪರಿಶಿಷ್ಟ ಪಂಗಡದವರಾಗಿರ್ಬೋದು ಅವರ ಮೇಲೆ ಯಾವ ರೀತಿ ದೌರ್ಜನ್ಯ ಶೋಷಣೆ ಅದೆಲ್ಲ ನಡೀತಿದೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ ಅದೇ ರೀತಿ ಛತ್ತೀಸ್ಗಢ ಜುಲೈ ಇಪ್ಪತ್ತಾರರಂದು ಇಬ್ಬರು ಕನ್ಯಾಸಿಯರು ಸನ್ಯಾಸಿನಿಯರು ಅವರ ಮೇಲೆ ದೌರ್ಜನ್ಯ ನಡೆದಿದೆ ಅವರು ಛತ್ತೀಸ್ಗಢ್ನ ದುರ್ಗ ಎಂಬ ಸ್ಟೇಷನ್ ರೈಲ್ವೆ ಸ್ಟೇಷನ್ ಅಲ್ಲಿ ಅವರು ಇರ್ತಾ ಇದ್ದಾಗ ಒಂದು ತಂಡ ಬಂದು ಅವರ ಮೇಲೆ ದೌರ್ಜನ್ಯ ಎಸಗಿದೆ ಏನಂತ ದೌರ್ಜನ್ಯ ಎಸಗಿದೆ ಅವರು ಫೋರ್ಸ್ಫುಲ್ ಆಗಿ ಜನರನ್ನ ಮತಾಂತರ ಮಾಡ್ತಾರಂತ ಅದರ ಮೇಲೆ ಅವರಿಗೆ ದೌರ್ಜನ್ಯ ಎಸಗಿದ್ದಾರೆ ಅದೇ ರೀತಿ ಅವರು ಮಾನವ ಕಳ್ಳ ಸಾಕಾಣಿಕೆ ಮಾಡ್ತಿದಾರಂತ ಅವರನ್ನ ಅವರ ಮೇಲೆ ದೌರ್ಜನ್ಯವನ್ನ ಜನರು ಅವರು ಎಸಗಿದ್ದಾರೆ ಈ ಎರಡು ಕೇಸ್ ಗಳನ್ನ ಹಾಕಿ ಅವರನ್ನ ಜೈಲಲ್ಲಿ ಹಾಕಿ ಅವರು ಕಾರಾಗೃಹದಲ್ಲಿ ಅವರಿದ್ರು ಸುಮಾರು ಮೂರು ದಿವಸ ಅವರಿದ್ರು ಕೂಡ ಸರ್ಕಾರದವರು ಕೂಡ ಕೈ ಜೋಡಿಸಿ ಅವ್ರನ್ನ ಬಂಧಿಸವರು ಯಾವ ರೀತಿ ಗುಂಪಿನವರು ಹೇಳ್ತಿದ್ರು ಆ ರೀತಿನ ಅವರು ನಡ್ಕೊಳ್ತಿದ್ರು ಈಗ ನಾವು ಕೇಳುದಂದ್ರೆ ಯಾರೆಲ್ಲ ನಿರಾಪರಾಧಿಗಳಿದ್ದಾರೆ ಅವರಿಗೆ ನ್ಯಾಯ ಸಿಗ್ಬೇಕು ಹಾಗೆ ಯಾರೆಲ್ಲ ತಪ್ಪಿಸ್ತಸ್ತರಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಸರಿಯಾದ ತನಿಖೆ ಆಗ್ಬೇಕಂತ ನಾವು ಈ ಮನವಿಯ ಮುಖಾಂತರ ಇವತ್ತು ಡಿಸಿ ಅವರಿಗೆ ಮನವಿ ಕೊಟ್ಟು ಅದನ್ನು ರಾಷ್ಟ್ರಪತಿ ಅವರಿಗೆ ಸಲ್ಲಿಸಿ ಈ ಮನವಿ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸಬೇಕಂತ ನಾವು ಇಂದು ಕೇಳ್ತಿದ್ದೇವೆ ನನ್ನ ಹೆಸರು हो रहा गल्ले वर्गे हो रहा था आज की दारी कैसी है है आज की दारी कैसी है है बच्चा बच्चा लड़ाईगा आंदोलन बच्चा बच्चा लड़ाएगा आंदोलन ಬಂದಿಸಬೇಕು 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 ಬಂಧಿಸಬೇಕು ಬಂದೋದಿಲ್ಲ ಅಮಾಯಕರಿಗೆ ಮಾಡಿದ ಅನ್ಯಾಯವನ್ನು ನಾವು ಸಹಿಸೋದಿಲ್ಲ ಸಹಿಸೋದಿಲ್ಲ ಸಿಸ್ಟರ್ ಮೇಲೆ ಹಾಕಿರೋ ಸುಳ್ಳು ಕೇಸನ್ನು ರದ್ದು ಮಾಡಬೇಕು ಮೇಲೆ ಮಾಡಿರೋ ಸುಳ್ಳು ಕೇಸನ್ನು ರದ್ದು ನಾವು ಇಲ್ಲಿ ಒಟ್ಟು ಸೇರಿದ್ದೇವೆ ನಮ್ಮ ದೇಶದ ಬೆನ್ನೆಲುಬಾದಂತಹ ನ್ಯಾಯ ನ್ಯಾಯಾಂಗ ವ್ಯವಸ್ಥೆ ಹಾಗೂ ತಪ್ಪು ಮಾಡಿದವರಿಗೆ ಶಿಕ್ಷೆಯ ಬದಲು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂತಹ ಒಂದು ಸಂಸ್ಕೃತಿಗೆ ನಾವು ಕಾಲಿಡ್ತಾ ಇದ್ದೇವೆ ಪ್ರಿಯರೇ ನಾವು ಇವತ್ತು ಇಷ್ಟು ಸುಂದರವಾದ ಈ ದೇಶವನ್ನು ಧ್ಯಾನಿಸುವಾಗ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ ನಮ್ಮ ದೇಶದಲ್ಲಿ ಯಾರಿಗೆ ಬದುಕಲಿಕ್ಕೆ ಅವಕಾಶವಿದೆ ನಮ್ಮ ದೇಶದಲ್ಲಿ ಯಾರಿಗೆ ಇಲ್ಲಿ ಓಡಾಡಲಿಕ್ಕೆ ಒಂದು ಅನುವು ಇದೆ ಎಂಬುದನ್ನು ಪ್ರಶ್ನಿಸಲು ಅದೇ ರೀತಿ ಜಾಗೃತಿ ಮೂಡಿಸಲು ಇಲ್ಲಿ ಒಟ್ಟು ಸೇರಿದ್ದೇವೆ ನಮಗೆಲ್ಲ ತಿಳಿದಿದೆ ಛತ್ತೀಸ್ಗಢದಲ್ಲಿ ಇಬ್ಬರು ಅವರಿಗೆ ಯಾವುದೇ ಅಪರಾಧ ಮಾಡದಂತ ವ್ಯಕ್ತಿಗಳಿಗೆ ಅಪರಾಧಿಗಳಂತ ಬಿಂಬಿಸಿ ಒಬ್ಬ ಅಪರಾಧಿಗೆ ಕೊಡುವಂತ ಶಿಕ್ಷೆಯನ್ನು ಕೊಡುತ್ತಾ ಅವರಿಗೆ ಮಾನಸಿಕವಾಗಿ ಅದೇ ರೀತಿ ದೈಹಿಕವಾಗಿ ಹಿಂಸೆ ನೀಡಿ ಅವರು ಕಷ್ಟಕ್ಕೆ ಒಳಪಡಿಸಿದ್ದಾರೆ ನಿಜವಾಗಿ ಛತ್ತೀಸ್ಗಢದಲ್ಲಿ ಕಳೆದ ಕೆಲವು ವರ್ಷಗಳಲ್ಲಿ ಸರಿಸುಮಾರು ಮೂವತ್ತರಿಂದ ಐವತ್ತು ಸಾವಿರ ಜನರು ಮಾನವ ಕಳ್ಳಸಾಗಡೆ ಬಲಿಯಾಗಿದ್ದರೂ ಇಂತಹ ಘೋರ ಕೃತ್ಯವನ್ನು ಮುಚ್ಚಿಟ್ಟು ಯಾವುದೇ ರೀತಿಯಲ್ಲಿ ತಪ್ಪು ಮಾಡದಂತಹ ಇಬ್ಬರು ಭಗಿನಿಯರಿಗೆ ಶಿಕ್ಷೆ ಕೊಡಲು ಹಾಗೂ ತಮ್ಮ ಕಾನೂನು ವ್ಯವಸ್ಥೆ ಸರಿಯಾಗಿದೆ ಅಂತ ನಮ್ಮ ಲೋಕದ ಜನರ ಕಣ್ಣಿಗೆ ಮಣ್ಣೆರಚಲು ಈ ವ್ಯವಸ್ಥೆಯನ್ನು ಮಾಡಲಾಗಿದೆ ಆದುದರಿಂದ ತಿಳಿದವರು ಒಳ್ಳೆ ಅನುಭವ ಇದ್ದವರು ಸಮಾಜದ ಒಳಿತಿಗಾಗಿ ಬದುಕುವವರು ನಾವಿವತ್ತು ಯೋಚಿಸಬೇಕು ನಮ್ಮ ಭಾರತ ಯಾವತ್ತ ಯಾವತ್ತ ಆಗ್ತಾ ಇದೆ ಆದ್ದರಿಂದ ನಾವಿವತ್ತು ಈ ಸಣ್ಣ ರೀತಿಯಲ್ಲಿ ಈ ಪ್ರೊಟೆಸ್ಟ್ ಮಾಡುತ್ತಿರುವಾಗ ಇದರ ಹಿಂದೆ ನಾವು ಒಳ್ಳೆ ಸಂದೇಶ ಕೊಡೋಣ ನಾವು ನ್ಯಾಯದ ಪರವಾಗಿ ನಾವು ನಿರಪರಾಧಿಗಳ ಪರವಾಗಿ ಅದೇ ರೀತಿ ನಮ್ಮ ದೇಶ ಯಾವಾಗಲೂ ನಿಜವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಅನುಸರಿಸುತ್ತಾ ಹಾಗೂ ನ್ಯಾಯಯುತವಾಗಿ ಯಾರು ಬದುಕ್ತಾರೋ ಅವರ ಪರವಾಗಿ ನಿಲ್ಲಲು ನಾವು ಕರೆ ನೀಡುವಾಗ ಬೇರೆ ನಾವು ಇಂತ ಯಾವುದೇ ಕೆಟ್ಟ ಆಲೋಚನೆಗಳನ್ನು ಹೆಜ್ಜೆಗಳನ್ನು ನಾವು ಖಂಡಿಸ್ತೇವೆ ಇವತ್ತು ಮಾತ್ರವಲ್ಲ ಇನ್ನು ಮುಂದೆ ಸಹ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಂಥದ್ರು ನಡೆಯಬಾರದು ಹಾಗೂ ನಾವೆಲ್ಲರೂ ಒಟ್ಟಾಗಿ ಇಂತಹ ಮಾಡವ ಬಯಸದಂತಹ ಅದೇ ರೀತಿ ಮನುಷ್ಯ ಆಶಿಸದಂತ ಇಂಥ ವ್ಯವಸ್ಥೆಗಳನ್ನು ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ ಧನ್ಯವಾದಗಳು ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂವಿಧಾನಕ್ಕೆ ನಕ್ಕಿ ತಂದಿದೆ ಇದು ಒಂದು ಬಹಳ ಕೆಟ್ಟ ಸಂದೇಶ ಇಡೀ ಜಗತ್ತಿಗೆ ನೀಡ್ತಾ ಇದೆ ನಮ್ಮ ದೇಶ ಬಲಿಷ್ಠ ರಾಷ್ಟ್ರ ಒಳ್ಳೆಯ ರಾಜ್ಯ ಮತ್ತು ಇಂತಹ ಪರಿಸ್ಥಿತಿ ಇಂಥ ಅಮಾಯಕರಿಗೆ ವಿಜ್ ವಿಶೇಷವಾಗಿ ಛತ್ತೀಸ್ಗಢದಲ್ಲಿ ಏನು ಘಟನೆ ಆಗಿದೆ ಅದು ನಾವು ಖಂಡಿಸ್ತೇವೆ ನಾವು ಇವತ್ತಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಂದ ಮುಖಾಂತರ ನಾವು ರಾಷ್ಟ್ರಪತಿಗೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳಿಗೆ ನಾವು ಈ ಮನವಿ ಸಲ್ಲಿಸ್ತಾ ಇದ್ದೇವೆ ಇದು ನಮ್ಮ ಸತ್ಯ ಆಗ್ರಹ ಸತ್ಯಾಗ್ರಹ ಇಷ್ಟು ಜನರು ನಾವು ಸೇರಿ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ನಮ್ಮ ರಾಷ್ಟ್ರಗೆ ನಮ್ಮ ದೇಶಕ್ಕೆ ಇಂತಹ ಕಲಂಕ ಬೇರೆ ರಾಷ್ಟ್ರದವರು ನಮಗೆ ಈ ಹಣೆಪಟ್ಟಿ ಕಟ್ಟಬಾರ್ದು ಕಟ್ಟಬಾರದು ಈ ನ್ಯಾಯ ದೊರಕಬೇಕಾಗಿದೆ ನ್ಯಾಯಾಂಗ ಸಹಿತ ದಿಟ್ಟ ಹೆಜ್ಜೆ ಇಟ್ಟು ಯಾರು ಈ ಇದಕ್ಕೆ ಕಾರಣೀಭೂತರಿದ್ದಾರೆ ತಕ್ಕ ಶಿಕ್ಷೆ ನೀಡಬೇಕು ಇಂತಹ ಘಟನೆ ಆಗುವುದರಿಂದ ವಿಶೇಷವಾಗಿ ಹೆಣ್ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಈ ಅನ್ಯಾಯ ನಾವು ಸಹಿಸುವುದಿಲ್ಲ ದೇಶ ಬಲಿಷ್ಠ ಆಗಬೇಕಾಗಿದೆ ಅಂದರೆ ಹೆಣ್ಣುಮಕ್ಕಳಿಗೆ ನಾವು ಆ ಸಹಿ ನಿಜ ನ್ಯಾಯ ಅವ್ರಿಗೆ ದೊರಕಬೇಕಾಗಿದೆ ಅವರು ಮಾಡೋದು ಕೆಲಸ ಒಳ್ಳೆ ಕೆಲಸ ಇಂತಹ ಕೆಲಸಕ್ಕೆ ಅವ್ರು ಪ್ರೋತ್ಸಾಹ ನೀಡಬೇಕು ಹೊರತಾಗಿ ಆ ಪ್ರೋತ್ಸಾಹ ನೀಡುವುದು ಬಿಟ್ಟು ಅವರಿಗೆ ಶಿಕ್ಷೆ ನೀಡುವುದು ಇದು ಒಂದು ಘೋರ ನ್ಯಾಯ ನಮ್ಮ ದೇಶ ಏನಂತಂದರೆ ಹೊಸ ದೈವ ಕಂ ಕುಟುಂಬಕಂ ಸರ್ವೇ ಜನತು ಸುಖಿನೋ ಭಾವಂತು ಇದು ಇರುವಾಗ ಈ ನಮ್ಮ ಒಂದು ಕುಟುಂಬ ಹಾಗೆ ನಾವು ಈ ಜೀವನ ಸಾಗಿಸುದಿದೆ ಈ ಜಾತಿ ಪದ್ಧತಿಯಿಂದ ಅಥವಾ ಯಾವುದೇ ದ್ವೇಷದಿಂದ ನಾವು ಬದುಕಬಾರ್ದು ನಾವು ಒಂದೇ ಕುಟುಂಬ ಆಗಿ ಜೀವನ ಸಾಗಿಸಲಿಕ್ಕೆ ನಾವು ಎಲ್ಲರೂ ಸಿದ್ಧರಾಗಬೇಕಾಗಿದೆ ಈ ಇಂತಹ ಘಟನೆ ಮುಂಬರ ದಿನದಲ್ಲಿ ಆಗಬಾರದು ಮತ್ತು ಇದು ಆಗಿದ್ದು ಇದು ನಾವು ಸಂಪೂರ್ಣ ಖಂಡಿಸುತ್ತೇವೆ ಈ ನ್ಯಾಯ ದೊರಕಬೇಕು ನ್ಯಾಯಗೆ ಜಯ ನೀಡಬೇಕು ಅಂತ ಹೇಳುತ್ತಾ ಜೈ ಹಿಂದ್ ಜೈ ಕರ್ಣ ಹೇಳುತ್ತಾ ಇವತ್ತಿನ ದಿನದಲ್ಲಿ ಡಿ ಸಿ ಆಫೀಸ್ಗೆ ಒಂದು ಮನವಿ ಕೊಡ್ಲಾಕಂತ ಬಂದಿದ್ದೀವಿ ಅದು ಯಾಕಂದ್ರೆ ಛತ್ತೀಸ್ಗಢದಲ್ಲಿ ಇಬ್ಬರು ಮತಾಂತರ ಮಾಡ್ತೀರಿ ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂತ ಹೇಳಿ ಸುಳ್ಳು ಅಪವಾದನೆ ಕೊಟ್ಟು ಅವ್ರ ಎಫ್ ಆರ್ ಮಾಡಿ ಅವ್ರು ಜೈಲ್ ಹೋಗುವಂಗೆ ಮಾಡಿದ್ದಾರೆ ಛತ್ತೀಸ್ಗಢ ನಾನು ಛತ್ತೀಸ್ಗಢ ಕಾನೂನದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಅವರು ಏನ್ ಅನ್ಯಾಯ ಆಗ್ಯದ ಏನಿಲ್ಲ ಅಂದು ಸೂಕ್ತ ಅವರಿಗೆ ತನಿಖೆ ಮಾಡಿ ಅವರು ಏನ ತಪ್ಪಿದಸ್ತ್ರ ಅಲ್ಲ ಅಂತ ಹೇಳಿ ನಮ್ಮ ನಮ್ದು ಏನಪ್ಪ ಅಂದ್ರೆ ನನ್ನ ವಿಶೇಷ ಛತ್ತೀಸ್ಗಢದಾಗ ಹೋಳ ಆರೋಪ ಮಾಡಿ ಆಧಾರ ರೈತ ಆರೋಪದ ಮೇಲೆ ಕ್ರೈಸ್ತ ನಿವಾಸಿಗಳನ್ನು ಬಂಧಿಸುವ ಖಂಡಿತ ಮೇಲ್ಕಾಂಕ್ಷಿಕ್ಕೆ ಸಂಬಂಧಿಸಿದಂತೆ ಈ ಅರ್ಜಿಯ ಮೂಲಕ ವಿನಿಸಿಕೊಳ್ಳುವುದೇನೆಂದರೆ ಛತ್ತೀಸ್ಗಢ ರಾಜ್ಯದಲ್ಲಿ ಇಬ್ಬರು ಕ್ರೈಸ್ತ ಸನ್ಯಾಸಿರನ್ನು ಕಳ ಸಾಗಾಣಿಕೆ ಮತ್ತು ಬಲವಂತದ ಮತಾಂತರ ಆಧಾರ ರಹಿತವಾಗಿ ಬಂಧಿಸಿ ಅವರನ್ನು ಕಾರ್ಯಾಗಾರದಲ್ಲಿ ಅವರೊಂದಿಗೆ ಹೀನಾಯವಾಗಿ ನಡೆದುಕೊಂಡಿರುವುದು ಅತ್ಯಂತ ಖಂಡನೀಯವಾಗಿದೆ ಹಾಗೂ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಪೂರ್ವಪರವಾಗಿ ಪರಿಶೀಲನೆ ಮಾಡದೆ ಅವರ ಮೇಲೆ ಬಲವಂತದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಕ್ರೈಸ್ತ ಸಂಸ್ಥೆಗಳು ದೇಶದಲ್ಲಿ ಶಿಕ್ಷಣ ಆರೋಗ್ಯ ಕ್ಷೇತ್ರಗಳಲ್ಲಿ ದೇಶಕ್ಕೆ ಬಹುದೊಡ್ಡ ಕೊಡುಗೆಗಳನ್ನು ನೀಡಿದೆ ಅಂಥವರಿಗೆ ಇಂಥ ಪರಿಸ್ಥಿತಿ ಬಂದಿರುವುದು ಶೋಚನೀಯ ಸಂಗತಿಯಾಗಿದೆ ಛತ್ತೀಸ್ಗಢ ಸರ್ಕಾರವು ಸೂಕ್ತ ತನಿಖೆ ಮಾಡಿ ತಪ್ಪಿಸ್ತರಿಗೆ ಶಿಕ್ಷೆ ಕೊಡುವ ಬದಲು ಅಮಾಯಕರನ್ನು ಬಲಿಪಶು ಮಾಡಲು ಹೊರಟಿದೆ ಈ ಮೂಲಕ ಸರ್ಕಾರವು ಅಲ್ಪಸಂಖ್ಯಾತರ ವಿರೋಧಿ ಎಂದು ದೇಶಕ್ಕೆ ತಿಳಿಸಲು ಹೊರಟಿದ್ದರು ತಾವು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಈ ಕೆಳಗಿನವುಗಳನ್ನು ಖಚಿತಪಡಿಸಿಕೊಳ್ಳಲು ಎಂದಿಸುತ್ತೇವೆ ನಿಷ್ಪಕ್ಷಪಾತ ತನಿಖೆ ಮೂಲಕ ಸತ್ಯವನ್ನು ಬಹಿರಂಗಪಡಿಸಬೇಕು ಕಾನೂನಿನ ಪ್ರಕಾರ ತಪ್ಪಿಸ್ತರನ್ನು ಶಿಕ್ಷಿಸಬೇಕು ನಿರಪರಾಧಿಗಳಿಗೆ ನ್ಯಾಯ ಲಭಿಸುವಂತೆ ಮಾಡಬೇಕು ಇದು ನ್ಯಾಯ ಮತ್ತು ಸಮಾನತೆಯಲ್ಲಿ ನಂಬಿಕೆ ಇರುವ ಎಲ್ಲ ವಿವೇಕಶೀಲ ನಾಗರಿಕರ ಸಾಮೂಹಿಕ ವಿನಂತಿಯಾಗಿದೆ ಮನವಿ ಪತ್ರ ಕೊಟ್ಟಿದ್ರಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿ ಅವರು ರಾಷ್ಟ್ರಪತಿ ಭವನ ನವದೆಹಲಿ ನಾವು ಕರ್ನಾಟಕ ಸರ್ಕಾರದ ಮೂಲಕ ನಾವು ಕಳಿಸಿಕೊಂಡಿದ್ದೀವಿ ಮನವಿ